ತನನು ವಾದ ಮತ್ತು ಪ್ರತಿವಾದ
ಹೌದು ನಡ್ದಾವ್ರಿಪ್ಪ.
ಹೋದಂಥ ಪಾಳ್ಯದಲ್ಲಿ ನಾವೇನು ಮಾತಾಡ್ಯವು, ನಮ್ಮ ಜೊತೆಯಲ್ಲಿ ಹಾಡುವಂಥ ಸರಿಜೋಡಿ ವಿದ್ವಾಂಸ ಕಲಾವಿದರು ಏನು ಮಾತಾಡ್ಯಾರ ಅನ್ನುವಂಥ ತಮ್ಮೆಲ್ಲರಿಗೆ ಗೊತ್ತಿರುವಂಥ ಮಾತದ.
ಹೌದು.
ನಾ ನಿಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ
ಹಾ
ಏನೋ ಸಂವಾದ ರೂಪದಲ್ಲಿ
ಹೌದು
ನಮ್ಮ ಒಳ್ಳೆಯ ಅನಭಾವಿಯ ವಿದ್ವಾಂಸ ಕಲಾವಿದರದಾರ ನಮ್ಮ ಹಾಲ ಸಿರುಗುರು ಹನುಮಂತ ಮಾಸ್ತರ್ ಅಂತೇಳಿ ಒಂದೆರಡು ಮಾತುಗಳನ್ನ ಕೇಳಿದ ತಮ್ಮೆಲ್ಲರಿಗೆ ಗೊತ್ತಿರುವಂಥ ಮಾತದ.
ಹನುಮಂತ ಮಾಸ್ತರು. ಹೌದು. ಏನಾಗ್ಯದ್ರಿಪ್ಪ ಇಲ್ಲಿ?
ನಾನು ಒಂದು ಮಾತು ಏನು ಕೇಳಿದ್ದೆ ಅಂದ್ರೆ, ದೇವಾಪಿ ಮತ್ತು ಮನು
ಹಾ
ಯಾವ ಅಂಶದವರು ಅಂಥೇಳಿ ನಾನು ಕೇಳಿದ್ದೆ. ನಾನು ಯಾವ ಅಂಶನವರು ಯಾವ ಗ್ರಾಮದಲ್ಲಿ ನೆಲೆಸಿದರು ಅಂತ ಕೇಳಿದ್ದೆ ನಾನು.
ಹೌದು. ಹಾ ಹಾ
ಅವರು ಏನೋ ಪೂರ್ವ ಅಂಶದಲ್ಲಿ ಹಿಂಗೇನೋ ಹೇಳಿದ್ರು ಅವರು.
ಹೌದು.
ವಿಷ್ಣು ಪುರಾಣ ತಂದೆಯವ್ರಿ, ವಿಷ್ಣು ಪುರಾಣ ಪುಟ ಸಂಖ್ಯೆ ಹಿಂಗೆ ಸಮೇತವಾಗಿ ನಮ್ಮ ಮೂತ್ರ ಕುಲ್ಲ ಅಂಥೇಳಿ ಭಾಳದ ಎದೆಗೆ ಕೈ ತಟ್ಟಿ ಹೇಳಿದ್ರು ಅವರು. ಎದೆಗೆ ಕೈ ಹಚ್ಕೊಂಡು
ಹೌದು.
ಗಲಗಲೆ ಅವರು ಬರೆದಿದ್ದು
ಹಾ ಹಾ
ಸಿದ್ಧ ಸಿರಿ ಹಿಂದಿಗಡ್ಸಿ ಅದು ಇರಲಿ ಹೊಕ್ಕವ ಹಂಗೆ. ಆ ಮಾತಿಗೆ ನಿಮ್ಮ ಉತ್ತರ ಕುಲ್ಲ ಆಯ್ತು ಯಲ್ಲಪ್ಪ ಮಾಸ್ತರ ಅಂತೇಳಿ ಹೇಳಿದ್ರು ಅವರು.
ಹಾ ಹೇಳ್ಯಾರ ಹೇಳ್ಯಾರಿಪ್ಪ.
ನಾ ಕೇಳಿದ ಮಾತೇನು?
ಏನ್ರಿ?
ದೇವಾಪಿ ಮತ್ತು ಮನು
ಹಾ
ಯಾವ ಅಂಶನವರು
ಹೌದು.
ಯಾವ ಗ್ರಾಮದಲ್ಲಿ ನೆಲೆಸಿದರು ಅಂತ ಕೇಳಿದ್ದೆ ನಾನು.
ಹಾ
ನೋಡ್ರಿ, ವಿಚಾರ ಮಾಡ್ರಿ.
ಸರಿಯಾಗಿ ಹೇಳ್ರಿ.
ಪುರಾಣಗಳು ಭಾಳ ನಮ್ನಿ ಹೇಳ್ತಾವು.
ಹಾ
ನಾ ಪುರಾಣ ಗೋಜಿಗೆ ಹೋಗಿಲ್ಲ,
ಹೌದು.
ನಾ ಹದಿನೆಂಟು ಅಂದಿಲ್ಲ, ಇಪ್ಪತ್ತನು ಅಂದಿಲ್ಲ, ಏನೂ ಅಂದಿಲ್ಲ ನಾನು.
ಹೌದು.
ಅವರೇ ಪುಟ ಪುರಾಣ ಹೆಸರ ಹೇಳ್ಯಾರ ಅವರೇ.
ಆ ಪುರಾಣ ಪುಟ ಸಂಖ್ಯೆ ಹೆಸರ ಹಂಗ ಅವು ಬೇರೆ ಅವು.
ಹಾ
ಆಮೇಲೆ ಇನ್ನೊಂದು ಮಾತು ಏನು ಕೇಳಿದ್ದೆ ನಾನು,
ಏನ್ರಿಪ್ಪ?
ಈಗ ನಮಗೆ ಏಳ್ನೂರು ಕಿಲ್ಲಾರ್ಗಳು ಹೆಂಗ ಬಂದು
ಹೌದು.
ಆ ಬಾರಾಮತಿಯನ್ನು ಬಿಟ್ಟು ಆ ತುಕಾಪರಾಯ ಸೋಮರಾಯ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಕರ್ಕೊಂಡು ಮೇಸುತ್ತ ಮೇಸುತ್ತ ಎಲ್ಲಿ ಬಂದ್ರು? ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದು ಮುಕ್ಕಮ್ ಹಾಕಿದ್ರು. ಹಿಪ್ಪಿ ಸಾರಂಗ್ ಗುಡ್ಡದಿಂದ ಎಲ್ಲಿಗೆ ಬಂದ್ರು?
ಹೌದು.
ಉಂಬ್ಳ್ಯಾನ್ ಹಟ್ಟಿಗೆ ಬಂದ್ರು.
ಹೌದೌದು.
ಹಂಗೆ ಏನು ಡೋನಾಜ್ ಮಾಸಿದ್ದಪ್ಪ ಏಳ್ನೂರು ಕಿಲ್ಲಾರ್ಗಳನ್ನ ಮೇಯಿಸ್ತಿದ್ದ.
ಹೌದು.
ಆ ಏಳ್ನೂರು ಕಿಲ್ಲಾರಿ ಮೇಯಿಸಿ ಬಿಟ್ಟು ಬಳಕ ಅವ ಬಿಟ್ಟು ಬಳಕ ಕಾದು ಬಿಟ್ಟು ಬಳಕ ಉಮದಿ ಈರು ಮಲಕಾರಿಸಿದ ಕಿಲ್ಲಾರುಗಳನ್ನ ಕಾಯ್ತಿದ್ದ.
ಹೌದು. ಹೌದು.
ಆ ಕಿಲ್ಲಾರುಗಳನ್ನ ತಿರ್ಕೊಂಡು ಎಲ್ಲಿ ಸುರಪುರ ನಾಡಿಗೆ ಹೋಗ್ಬೇಕಾದ್ರೆ ಮುಕ್ಕಾಮ ಎಲ್ಲೆಲ್ಲಿ ಹಾಕದ,
ಹೌದು.
ಎಲ್ಲೆಲ್ಲಿ ಹಾದು ಬಂದರು
ಯಾವ ಜಾಗ ಕಾಯ್ದು ಬಂದರು
ನೋಡು. ಅವ್ರು ಹೇಳಿದರು ಏನು ಬೇವೂರಿಗೆ,
ಹೌದು. ಹೌದು. ಸುರ್ಪುರ,
ಹಿರೇಗುಡ್ಡ, ಬೋರ್ಗಿ, ಹಿರುಗ ಬೋರ್ಗಿ, ಕರ್ಜ್ಗಿ ಹಿಂಗೆ ಬಂದರು.
ಬೆಳವಣಿಗೆ,
ಬಂದು ಎಲ್ಲಿಗೆ ಬಂದ್ರು ಅವರು? ಆನೆಗುಂದಿಗೆ ಬಂದರು.
ಹೌದು.
ನವಲ್ಗುಂದ ನರಗುಂದ ಹಿಡ್ಕೊಂಡು ಆನೆಗುಂದಿಗೆ ಬಂದರು.
ಹೌದು.
ಆನೆಗುಂದಿದಿಂದ ಎಲ್ಲಿಗೆ ಬಂದರು? ಇಲ್ಲಿ ಇಳಕಲ್ ಮಗ್ಲೇನಾದ ನೋಡು, ಹುಣಗುಂದಕ್ಕೆ ಬಂದರು.
ಹೌದು.
ಹೌದಿಲ್ರಿ ಯೂಟ್ಯೂಬ್ನವ್ರೆ?
ಹೌದೌದು.
ನೀವು ಸಾಕ್ಷಿ ಇರ್ಬೇಕು.
ಹೌದು.
ಅಲ್ಲ, ನೀವು ಹೇಳಕ್ ಹೌದು ಹಿಂಗೆ ವಾದ ಆಗಿತ್ತಂತ ಹೇಳಕ್ ಬೇಕಲ್ಲ.
ಹೌದ್ರಪ್ಪ.
ಇಲ್ಲಿ ಏನ ಬೇವೂರಿಗೆ ಹಿಡ್ಕೊಂಡು ಬೆಳ್ಳುಂಡಿಗೆ ಹಿಡ್ಕೊಂಡು
ಹೌದು.
ಆ ಸೌದತ್ತಿ ಬಲ್ಯಕ್ಕೇನು ಹಿರಿಗುಡ್ಡ ಹಿಡ್ಕೊಂಡು ಆನೆಗುಂದಿಗೆ.
ಹೌದು.
ಎಲ್ಲಿ ಬರ್ತದ ಆನೆಗುಂದಿ? ಸೌದತ್ತಿ ಎಲ್ಲಿ ಬರ್ತದ? ಬೆಳಗಾವಿ ಜಿಲ್ಲೆಯಲ್ಲಿ ಸೌದತ್ತಿ ಬರ್ತದ.
ಹೌದು.
ಸೌದತ್ತಿ ತಾಲೂಕಿನಲ್ಲಿ ಹಿರೇಗುಡ್ಡ ಬರ್ತದ.
ಹೌದ್ರಪ್ಪ.
ಅಲ್ಲಿದಿಂದ ಆನೆಗುಂದಿಗೆ ಹೋದ್ರು.
ಹೌದು.
ನಾನು ಬರ್ತೀನಿ ತಡಿ, ನವಲ್ಗುಂದ್ ನರಗುಂದ್ ಹಾದೇ ಹೊಂಟದು.
ಹೌದು.
ಆಮೇಲೆ ಆನೆಗುಂದಿ ಎಲ್ಲಿ ಬರ್ತದ?
ಹಾ
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕ
ಹೌದು, ಆನೆಗುಂದಿ.
ಆನೆಗುಂದಿ.
ಹೌದು.
ಬುಕ್ ಬರೇ ಓದೋದಲ್ಲ, ಪಕ್ಕಾ ಬುಕ್ನು ಓದ್ತಿರ್ಬೇಕು, ಕಣ್ಣಾರೆ ನೋಡ್ತಿರ್ಬೇಕು.
ಹೌದು.
ಆನೆಗುಂದಿದಿಂದ ಎಲ್ಲಿಗೆ ಬಂದ್ರು ಅವರು?
ಹಾ, ಎಲ್ಲಿಗಿರಿಪ್ಪ?
ಹುಣಗುಂದಕ್ಕೆ ಬಂದರು. ನೋಡು ಹೊಳ್ಳಿ ಆ ಆನೆಗುಂದಿ ಹಿಡ್ಕೊಂಡು ಕೊಪ್ಪಳ ಕೊಪ್ಪಳ ಹಿಡ್ಕೊಂಡು ಕೊಪ್ಪಳದಿಂದ ಹುಣಗುಂದಕ್ಕೆ ಬಂದರು.
ಹಳ್ಳಿ. ಹೌದು, ಹಳ್ಳಿ ಹೆಂಬ್ರಿಕಿ ಹಿಡಿತ ದಾರಿ.
ಇಲ್ ಇಳಕಲ್ ದಾಟಿ ಈ ಹುಣಗುಂದಕ್ಕೆ ಬಂದು ಮುಂದೆ ಸುರ್ಪುರಕ್ಕೆ ಹೋದರು.
ಹೌದು. ಹಾ. ಒಮ್ಮೆ.
ಹ್ಞೂ, ಸುರ್ಪುರಕ್ಕೆ ಹೋದ್ರು.
ಹೌದು.
ಹಿಂಗ ಸಿದ್ಧಾಶ್ರೀ ಪುರಾಣದಾಗ ಅದ.
ಹಾ.
ಮಾರಾಯರು ಬರ್ದಿಟ್ಟಾರ. ಯಾರವ್ರು ಮಾರಾಯರು?
ಏನು ಮಾತಾಡ್ತೀರಿ ತಿನ್ನ? ದಾರಿ ಬೇಕು ಅದಕ್ಕ, ರೂಟ್ ಹಿಡಿದ ಸೀದಾನೆ ಹೋಗ್ಬೇಕದು.
ಒಂದು ಮಾತು ಹೇಳ್ತೀನಿ,
ಹಾ
ಕಶ್ಯಪ ಋಷಿಗೆ ಹದಿಮೂರು ಮಂದಿ ಹೆಂಡ್ರ ಅಂತೇಳಿ ಹದಿನೆಂಟು ಪುರಾಣಗಳ ಸಾರ್ ಹೇಳ್ತಾವು.
ಹಾ
ಅದೇ ಸಿದ್ಧ ಶ್ರೀ ಪುರಾಣ ಏನ್ ಹೇಳ್ತದ?
ಏನ್ರಿಪ್ಪ?
ಕಶ್ಯಪ ಋಷಿಗೆ ಮೂವತ್ತೆರಡು ಮಂದಿ ಹೆಂಡ್ರ ಅಂತ ಹೇಳ್ತದ.
ಹೌದು.
ನಿಮ್ಮ ಪುರಾಣದಾಗೆ.
ಹಾ
ನಾನು ಒಂದು ಮಾತು ನಿನಗೆ ಕೇಳ್ತೀನಿ, ಈ ಬೆಳ್ಳುಂಡಿಗೆ ಬೇವೂರಿಗೆ ಬೆಳ್ಳುಂಡಿಗೆ ಬಿಟ್ಟು ಏನು ಹೋದ್ರು ನೋಡು, ಆನೆಗುಂದಿಯಲ್ಲಿ ಏನು ಪವಾಡದ,
ಹಾ ಹೌದು. ಹೌದು.
ಎಲ್ಲೆಲ್ಲಿ ಅದಾರ ಏನ್ ಮಾಡ್ಯಾರಂತ ಕೇಳಿದ ಹಿಂಗೆ.
ಅಲ್ಲಿ ಏನು ಒಂದು ಕಲ್ಲಿನ ಮೂರ್ತಿ ಇದೆ, ಒಂದು ಕೂನರ ಬೇಕಲ್ಲ,
ಹೌದು.
ಹಾ
ಜಾಗಾರ ಬೇಕಲ್ಲ,
ತೋರಿಸ್ಬೇಕಲ್ಲ.
ಹಾ
ಇಲ್ಲಿ ಇಲ್ಲೇ ಬಿಟ್ಟಾರ ಅವ್ರು ಬಗ ಇಲ್ಲಿ ಬಗಲಾಗೆ
ಹಾ ಹಾ
ಗದ್ದನ ಕೆರೆಗೆ ಮಲ್ಕಾರಿಸಿದ್ ಬಂದಿದ್ನಿಲ್ಲ,
ಹೌದು, ಇಲ್ಲೇ ಬಗಲಾಗೆ ಅದ.
ದೂರ ಬೇಡ, ಬಾಗಲಕೋಟೆ ಜಿಲ್ಲೆ
ಹಾ
ಇಲ್ಲೇ ದಾಟೆ ಬಂದೆವು.
ಇವ್ರದ್ದು ಬಾಗಲಕೋಟೆ ನಿಮ್ಮ ಜಿಲ್ಲೆ,
ಹೌದು.
ಗದ್ದನ ಕೆರೆಗೆ ಬಂದಾನಿಲ್ಲ,
ಹಾ
ಸುಮ್ಮನೆ ಸುತ್ತಾಕ್ಯಾರ ಹಿರುಗುಡ್ದೂರು.
ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಆಮೇಲೆ ಅದೇ ಪುರಾಣದಲ್ಲಿ
ಹೌದು.
ಆ ಸುರಪುರಕ್ಕೆ ಹೋಗಿ ಸುರಪುರ ಕನ್ನಯ್ಯನ ಕೂಡ ಸುರಪುರದಲ್ಲಿ ಎಲ್ಲ ಏಳ್ನೂರು ಕಿಲ್ಲಾರುಗಳನ್ನ ಮೇಯಿಸಿ ಕನ್ನಯ್ಯಗ ಮತ್ತು ಇವನಿಗೆ ಮಲಕಾರಿಸಿದ್ದು ಎಲ್ಲಾಯ್ತು? ಬೇವೂರಿಗೆ ಆಗಿದ್ದಾಯ್ತತ್ತ.
ಹಾ ಹಾ ಹಾ
ಅಲ್ಪ ಸ್ವಲ್ಪ ಒಂಜರ ತಿಳ್ಕೊಳಕತ್ಯಾರ ಈಗ.
ಈಗ ಎಲ್ಲಿ ಸುರಪುರ, ಎಲ್ಲಿ ಬೇವೂರಿಗೆ
ಹೌದು.
ಆಸ್ಮಾನ್ ಪರ್ಕ್ ಆಯ್ತು,
ಅಂದ್ರೆ ಯುದ್ಧ ಮಾಡಕ್ ಅವ್ರ ಮನೆಗೆ ಬರ್ಬೇಕ ನಾವ.
ಇಲ್ಲ ಹೇಳುದರೆ ಅರ್ಥ ಬೇಕಲ್ಲ, ನಾವು ಹಿಂಗೆ ಹೇಳಿದ್ರೆ ಹೆಂಗೆ ಅನ್ನೋದು ಅಂತದು ಸಂಬಂಧ ಬೇಕಿಲ್ಲ ಅದಕ್ಕೆ ಒಂಜಾರ.
ಇನ್ನ ಒಂದು ಮಾತು ನಮ್ಮ ಶ್ರೀಶೈಲಣ್ಣ ಅವ್ರು ಕೇಳಿದ್ರು,
ಏನ್ರಿಪ್ಪ?
ಈ ಏನು ನಾಟ್ಯಪೋತ್ಯೆಯನ್ನು ಬಿಟ್ಟು ಗೊಳಜಿ ಗೋವಿಂದಪುರಕ್ಕೆ ಬಂದ್ರು. ಗೊಳಜಿ ಗೋವಿಂದಪುರದಲ್ಲಿ ಡೊನೋಜ್ ಮಾಸಿದ್ದಪ್ಪ ಹುಟ್ಟಿ ಬಂದ.
ಹಾ ಹೌದು ಹೌದು.
ಹೌದ್ರ?
ಹಾ
ಯಾರು ಬಂದ್ರು? ಜಬಗೊಂಡ ಕನ್ನವ ನಾತ್ಯಾಪೋತ್ಯ ಮಹಾರಾಷ್ಟ್ರ ರಾಜ್ಯದಲ್ಲಿರುವಂತ ನಾತ್ಯಾಪೋತ್ಯ ಬಿಟ್ಟು ಗೊಳಜಿ ಗೋವಿಂದಪುರಕ್ಕೆ ಬಂದ್ರು. ಇಲ್ಲಿ ಡೊನೋಜ್ ಮಾಸಿದ್ದಪ್ಪ ಹುಟ್ಟದ.
ಹೌದು.
ಗೋವಿಂದಗೋಳಿಪುರದ
ಹಾ, ಅದೇ ಗೊಳಜಿ ಗೋವಿಂದಪುರ. ಆಮೇಲೆ ಆ ನಾಟ್ಯಪೋತ್ಯದಲ್ಲಿ ಜಬಗೊಂಡ ಮತ್ತು ಕಣ್ಣವ್ ಏಳ್ನೂರು ಕಿಲ್ಲಾರ್ಗಳು ಏನಿದ್ದು ನೋಡು, ಆ ಏಳ್ನೂರು ಕಿಲ್ಲಾರ್ಗಳು ಜ ಜಬಗೊಂಡ ಮತ್ತು ಕಣ್ಣವ್ಗೆ ಯಾರು ಕೊಟ್ಟಿದ್ರು ಅನ್ನುವಂಥದ್ದು ನಮ್ಮ ಶ್ರೀಶೈಲ ಅವರು ಅನ್ನೋರು ಕೇಳಿದರು.
ಹಾ ಹೌದು. ಕೇಳಿದ್ರು. ಹೌದು.
ಯಾರ್ಯಾಕೆ ಕೊಡಲ್ರ ಗೊತ್ತೇ ಇಲ್ಲ.
ಹಾ ಹಾ
ನಮಗ ಏಳು ತಲೆ ಗುರು ಸೊನ್ನಾರಿ ಸಿದ್ಧಬೈರಿ,
ಹೌದು, ಕೊಟ್ಟಾನ.
ಏಳು ತಲೆ ಗುರು ಸೊನ್ನಾರಿ ಸಿದ್ಧಬೈರಿ ಯಾರಿಗೆ ಕೊಟ್ಟ? ದೇವರಾಜ ಕೊಟ್ಟಿದ್ದ.
ಅಡೇ
ದೇವರಾಜನ್ ಹಿಡ್ಕೊಂಡು
ಹಾ
ಎಲ್ಲಿಗೆ ತುಕಾಪ್ರಾಯ ಸೋಮರಾಯಿ ಅನ್ನೋದ್ರಾಗೇನೆ ಏಳು ತಲೆ ಆಗಿದ್ದು, ಏಳು ತಲೆ ಮುಗಿದಿದ್ದು, ಏಳು ತಲೆ ಮುಗಿದಿದ್ದಕ್ಕಾಗಿ ಏಳು ತಲೆ ಗುರು ಸೊನ್ನಾರಿ ಸಿದ್ಧ ಸೊನ್ನಾರಿ ಸಿದ್ಧ ಅಂತ ನಾಮಕರಣದ ನಮ್ಮಲ್ಲಿ.
ಹೌದು.
ಇಲ್ಲಿ ಯಾರು ಕೊಟ್ಟರು ಯಾರು ಬಿಟ್ರು ಸುಮ್ಮನೆ.
ಹಾ
ನನಗೆ ಸುರ್ಪುರ್ದಾಗ ಒಂದರೆ ಮಲ್ಕಾರ್ ಸಿದ್ದನ ಗುಡಿ ಬೇಕಲ್ಲ.
ಹೌದು.
ಸುರ್ಪುರ್ ರಗಡ್ ಹಾಡೇವಿಲ್ಲ, ಸುರ್ಪುರ್ ತಾಲೂಕ್ನಾಗ ರಗಡ್ ಹಾಡೇವು, ಎಲ್ಲರೇ ಒಂದರೆ ಸುಮ್ ಬೇಕಿಲ್ಲ ಮಲ್ಕಾರ್ ಸಿದ್ದನ ಗುಡಿ.
ಹಾ ಹೋಗಿ ಇಳ್ಕೊಂಡಾನಂದ್ರೆ ಕ್ರೂ ಬೇಕಲ್ಲಿ.
ಹಾ
ಬರೇ ಸುರ್ಪುರ್ ನಾಡಿಗೆ ಹೋದ ಸುರ್ಪುರ್ ನಾಡಿಗೆ ಹೋದ ಹಿಡಿದು ಬಿಟ್ಟಾರ.
ಬೇಕಲ್ರಿ.
ಹಾ
ಇಲ್ಲಿ ಕುಳಗೇರಿಯಲ್ಲಿ ಬೀರಪ್ಪದನ್, ಮಂಡ್ಯದಲ್ಲಿ ಬೀರಪ್ಪದನ್, ರಾಮನಗರ್ನಲ್ಲಿ ಬೀರಪ್ಪದನ, ಬೆಂಗಳೂರು ಗ್ರಾಮಾಂತರದಲ್ಲಿ ಬೀರಪ್ಪನ ಗುಡಿ ಅದಾವ, ದಾವಣಗೆರೆಯಲ್ಲಿ ಬೀರಪ್ಪನ ಗುಡಿ ಅದ.
ಹೌದು. ಹೌದು. ಹಾ
ನೀವು ಅಲ್ಲಿ ಹೋಗಿರಿ ಅಂದ್ರೆ ನಿಮ್ಮದು ಕೂನು ಬೇಕಲ್ಲ, ಒಂದರೆ ಗುಡಿ ಬೇಕಲ್ಲ, ಒಂದರೆ ಕೂನು ಬೇಕಲ್ಲ.
ಹೌದು.
ನೀವು ನಾಲ್ಕೇ ಮಂದಿ ಕೇಳಿದ್ರಿ ಸಾಕಿರಪ್ಪ. ನಾವು
ಕುಳಗೇರಿಗೆ ಇಲ್ಲಿ ಬಂದ್ಯಾವು, ಇಲ್ಲಿ ಬಂದ್ಯಾವ ಅಂದ್ರೆ ಇಲ್ಲಿ ಕೂನು ಬೇಕು.
ಹಾ
ಇದಕ್ಕಿಂತ ಪೂರ್ವದಲ್ಲಿ ಹೋದ ಹೋದ ವರ್ಷ ಇದೇ ಇದೇ ಜಾಗದಲ್ಲಿ ಇದೇ ಊರಲ್ಲಿ ಉಮದಿ ಮಾನಸಿದ್ದ ನಾವು ಹಾಡಿದ್ದು ಕೂನ್ ಅದಿಲ್ರಿ.
ಹೌದು.
ದ್ಯಾಮಾಯಿ ಮುಂದೆ ಹಾಡಿ.
ಹ್ಞೂ ಅನ್ಬೇಕಿಲ್ಲ? ಹೌದು ಬಂದಿದ್ರು, ಏ ಸಿರ್ಸೈಲ್ ಮ್ಯಾಲ ಬಂದಿತ್ತು ಅನ್ನೋದು ಕೂನ್ ಬೇಕಿಲ್ಲ?
ಇಂತಲೇ ಬಂದೇವ ತಿಳಿ ಕೂನ್ ಐತಲ್ಲ.
ಇಲ್ರಿ, ನಾವು ಕುಳಗೇರಿಗೆ ಹೋಗ್ಯಾವು ಅಂದ ಕೂಡಲೇ ನಾವು ಬರಲಿಲ್ಲ ಅಂದ್ರೆ ಕೂನ್ ಏನು ಹ್ಞೂ ಅಂತೀರಾ ನೀವು?
ಹಾ ಹಂಗೆ ಹಂಗೆ ಅನ್ನಕ್ ಬರೋದಿಲ್ಲ.
ಬೇಕು ಪಕ್ಕ ನೋಡಿದ್ರೆ ಪಕ್ಕ ಬೇಕು ಇತ್ತಂದ್ರೆ.
ನೋಡು, ಇವೆಲ್ಲ ನನ್ನ ತಪ್ಸಿ ಸಿದ್ದನಗೌಡರು ಬೇಡ ಅವೆಲ್ಲ ಮಾತಾಡೋದು.
ಹಾ
ನನ್ನ ಸುಮ್ಮನೆ ಹಿಂದಕ್ಕೆ ನನ್ನ ಗಾಡಿಗೆ ಹತ್ತಕ್ಕ ಹಚ್ಚಕ್ಕೆ ಹೋಗ್ಬೇಡ್ರಿ.
ಹೌದು.
ಗಾಡಿಗೆ ಹತ್ತಪ್ಪ ಅಂದ್ರೆ ಮತ್ತದು ಆ ಮಾತು ಬೇರೆ ಇರ್ತಾವ, ಆ ಮಾತು ಇರಲಿ, ಅದು ಏನ್ರಿ ಇರಲಿ,
ಹಾ
ಅವೇನು ಬೇಡ. ಒಂದು ಮಾತ
ಹಾ.
ಇನ್ನೊಂದು.